ಇಲ್ಪ ಚಲೋ ಕಾಣೋದಿಲ್ಲ.
ಗಾಯ್ಸ್, ಇಲ್ಲಿ ನಮ್ ದೋಸ್ತರ ಆಡಕ ಬಿಟ್ಟ ಇಲ್ಲಿ ಫೋನ್ ನೋಡ್ಕೊತ ಕೂತಾರು. ಇವ್ರಿಗೆ ಏನ್ ಹೇಳೋದು ಏನ್ ಬಿಡೋದು ಇವ್ರಿಗೆ ಗೊತ್ತಾ.
ಶಾರ್ಟ್ ಪ್ಯಾಂಟ್ ನೋಡಿ ಹೆಂಗೆ ಕಾಣ್ತಾವ.
ಗಾಯ್ಸ್, ಇಲ್ಲಿ ನೋಡ್ರಿ, ನಮ್ ದೋಸ್ತ ಚಪ್ಪಲ್ ತರ್ಸ್ಲತ್ತಾನು ನೋಡ್ಲತ್ತಾನ ಫ್ಲಿಪ್ಕಾರ್ಟ್ನ್ಯಾಗ.
ಚಲೋ ಇಲ್ಲ ಇದು.
ಇದು ನೋಡಿ, ಇದು ನೋಡಿ.
ಯಾವ್ದು ಹಾಕೋದಿ ಆರ್ಡರ್?
ಬಿಲಿಜ.
ಇದ ನೋಡಿ.
ಗೈಸ್, ನಮ್ ದೋಸ್ತ್ ಚಪ್ಪಲ್ ಆರ್ಡರ್ ಹಾಕ್ಬೇಕಂತನ್ರಿ, ಖರೆ ಕಿಶ್ಯಾಗ ಒಂದ್ ರೂಪಾಯಿ ಇಲ್ರಿ. ನಮ್ ದೋಸ್ತ್ ಏನ್ರಿ ಡ್ರೈನಿ ಡೇರಿಂಗ್ ಮಾಡಿ ಹಾಕ್ಲತ್ತಾನ ಆರ್ಡ್ರ.
ದೋಸ್ತ ಹಾಕಾತಿ ಕರ್ನೆ ಇದ್ರಾಗ ಫೋನ್ ಪೇ ಇಲ್ಲೋ ದೋಸ್ತ. ಫೋನ್ ಪೇ ತಗೋಬೇಕಾತ್, ಏನ್ ಮಾಡುದು?
ಏನ ಫೋನ್ ಪೇ ಇಲ್ಲ?
ಫೋನ್ ಪೇ ಗಾಯ್ಸ್, ಇವ್ ಆರ್ಡರ್ ಹಾಕ್ಲಕ್ ಹೊಂಟಾನ ಖರೆ ಫೋನ್ ಪೇನೇ ಇಲ್ಲ ಗಾಯ್ಸ್ ನನ್ನ ಕಡೆ. ನೀವ ನೋಡ್ರಿ.
ಏನ್ ಮಾಡ್ತೀವೋ?
ಯಾವ ಮಾಡೋದು, ಬೇರೆ ಹಾಕೋದು.
ರೊಕ್ಕ ಇಲ್ಲ.
ಮತ್ತು ಕ್ಯಾಶ್ ಕೊಡು ಹಾಕೋದು.
ಗಾಯ್ಸ್, ಕಿಶಾ ಒಂದ್ ರೂಪಾಯಿ ದಂಧೆ ಕಡೆ ಹೋಗ್ಬೇಕಂದ್ರೆ ಎಲ್ಲಿ ದಗದ್ ಬೇಲ್ ಗಾಯ್ಸ್.
ಗಾಯ್ಸ್, ನಮ್ ದೋಸ್ತನ್ ಚಪ್ಪಲ್ ನೋಡೋ ಬರೇ ಕನ್ಸ ಐತ್ರಿ.
ನೋಡ್ರಿ ನೀವ ಪರಿಸ್ಥಿತಿ ಹಂಗ ಐತಿ ನಮ್ಮದು.
ಇಲ್ಲಿ ನೋಡ್ರಿ, ಎಷ್ಟ್ ಬ್ರಾಂಡೆಡ್ ಚಪ್ಪಲ್ ಹಾಕೊಂಡಾನ್ರಿ.
ನೀವ ಏನ್ರಿ ಹೇಳ್ರಿ.
ಗಾಯ್ಸ್, ನಮ್ ದೋಸ್ತರದ್ ಬರೇ ಚಪ್ಪಲ್ ನೋಡೋದಾಯ್ತು, ಬರೇ ಏನ ಹಾಕಲ್ಲ. ಇಲ್ಲಿ ಏನ ನೋಡ್ಲತ್ತಾರು, ಏನ ಆರ್ಡರ್ ಹಾಕಿಲ್ಲ. ಇಲ್ಲ ಅದಾರ ನೋಡ್ರಿ.
ಗಾಯ್ಸ್, ಇವ್ನ್ ಚಪ್ಪಲ್ ಬೇಕಾಯ್ತೈತ್ ನೋಡ ಹಾಕತ್ತೀವಿ. ಗಾಯ್ಸ್, ಇದ್ರಾಗ ಫೋನ್ ಪೇನೇ ಇಲ್ಲ. ಫೋನ್ ಪೇ ಆಗುವ ತೆಗಿದೆ, ಕ್ಯಾಶ್ ಬಿ ಇಲ್ಲ ನಮ್ಮ ಕಿಶಾಗು. ಒಂದ್ ರೂಪಾಯಿ ಕಿಶಾಗ ರೀ. ನಿಖಿಲ್ ರೀ ಚಪ್ಪಲ್ ಹಾಕ್ಲಕ್ ಆರ್ಡ್ರ್ ಇದ್ದನ್ರಿ. ನೀವು ನೋಡ್ರಿ ಏನ್ ಮಾಡ್ತೀರಿ.